Welcome to Kannada Quiz Bhandaara channel. ಕ್ವಿಝನ್ನು ಓದುತ್ತಿರುವವರು ಗೀತಾಂಜಲಿ. ರಸಪ್ರಶ್ನೆಯು ಒಂದು ರೀತಿಯ ಮನೋರಂಜನೆಯ ಆಟವಾಗಿದೆ. ಹಾಗೆ ನಿಮ್ಮ ಸಾಮಾನ್ಯ ಜ್ಞಾನವನ್ನು ಹೆಚ್ಚಿಸಿಕೊಳ್ಳಲು ಇದು ತುಂಬಾನೇ ಸಹಕಾರಿಯಾಗಿದೆ.
ಸಿದ್ದರಾಮಯ್ಯನವರ ಹೆಂಡತಿ ಯಾವ ಕೆಲಸದಲ್ಲಿದ್ದಾರೆ? Option A lawyer, option B ಗೃಹಿಣಿ, option C teacher, option D pilot. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಗೃಹಿಣಿ.
ಕರ್ನಾಟಕದ ಪ್ರಮುಖ ರಾಜಕೀಯ ನಾಯಕರಲ್ಲಿ ಒಬ್ಬರಾದ ಸಿದ್ದರಾಮಯ್ಯ ಅವರು ತಮ್ಮ ಸರಳ ಜೀವನ ಶೈಲಿ, ಜನಪರ ನಿಲುವು ಹಾಗೂ ದಿಟ್ಟ ನಿರ್ಧಾರಗಳಿಂದ ಹೆಸರುವಾಸಿಯಾಗಿದ್ದಾರೆ. ಅವರು ಜನನದಿಂದಲೇ ಬಡ ಕುಟುಂಬದಲ್ಲಿ ಬೆಳೆದರೂ, ತಮ್ಮ ಹಠಮಾರಿ ಪರಿಶ್ರಮದಿಂದ ಶಿಕ್ಷಣ, ವೃತ್ತಿ ಮತ್ತು ರಾಜಕೀಯ ಕ್ಷೇತ್ರಗಳಲ್ಲಿ ಎತ್ತರಕ್ಕೇರಿದವರು. ಅವರ ವೈಯಕ್ತಿಕ ಜೀವನದಲ್ಲಿ ಕುಟುಂಬ ಮೌಲ್ಯಗಳು, ಹೋರಾಟ ಮತ್ತು ಮಾನವೀಯತೆಯ ಮೌಲ್ಯಗಳು ಸ್ಪಷ್ಟವಾಗಿ ಕಾಣುತ್ತವೆ. ಬಾಲ್ಯ ಮತ್ತು ಕುಟುಂಬ ಹಿನ್ನೆಲೆ. ಸಿದ್ದರಾಮಯ್ಯ ಅವರು ಒಂದು ಸಾವಿರದ ಒಂಬೈನೂರ ನಲವತ್ತೇಳರ ಆಗಸ್ಟ್ ಹನ್ನೆರಡು ರಂದು ಮೈಸೂರಿನ ಸಮೀಪದ ಸಿದ್ದರಾಮನಹುಂಡಿ ಎಂಬ ಚಿಕ್ಕ ಹಳ್ಳಿಯಲ್ಲಿ ಜನಿಸಿದರು. ಅವರ ಕುಟುಂಬ ರೈತರಾಗಿದ್ದು ಆರ್ಥಿಕವಾಗಿ ಬಡತನದಲ್ಲಿ ಜೀವನ ಸಾಗಿಸುತ್ತಿತ್ತು. ಅವರು ಕುರಿಗಳನ್ನು ಮೇಯಿಸುತ್ತಾ, ಗ್ರಾಮೀಣ ಜೀವನದ ಕಷ್ಟ ಸಂಕಷ್ಟಗಳನ್ನು ಅನುಭವಿಸಿದರು. ಅವರ ಬಾಲ್ಯದ ಕನಸು ದೊಡ್ಡದಾಗಿರಲಿಲ್ಲ, ಆದರೆ ಓದಿನ ಮೇಲೆ ಪ್ರೀತಿ ಇದ್ದ ಕಾರಣದಿಂದಲೇ ಶಿಕ್ಷಣ ಪಡೆಯಬೇಕೆಂಬ ಆಸೆಯೂ ಬೆಳೆಯಿತು. ಆರಂಭದಲ್ಲಿ ಕನ್ನಡವೇ ಅವರಿಗೆ ಓದಲು ಬರಹಕ್ಕೆ ಮೂಲವಾದರೂ, ನಂತರ ಇಂಗ್ಲಿಷ್ ಭಾಷೆಯನ್ನೂ ಸಂಪಾದಿಸಿ ಕಾನೂನು ವಿದ್ಯಾಭ್ಯಾಸ ಮಾಡಿದ್ದಾರೆ. ಶಿಕ್ಷಣ. ಸಿದ್ದರಾಮಯ್ಯ ಅವರು ಪ್ರಾಥಮಿಕ ಶಿಕ್ಷಣವನ್ನು ತಮ್ಮ ಹಳ್ಳಿಯಲ್ಲೇ ಪಡೆದರು. ನಂತರ ಮೈಸೂರಿನಲ್ಲಿ ಪದವಿ ಶಿಕ್ಷಣ ಮಾಡಿ ಮೈಸೂರು ವಿಶ್ವವಿದ್ಯಾಲಯದಿಂದ ಬಿ. ಎಸ್ಸಿ ಪದವಿ ಪಡೆದರು. ತಮ್ಮ ಪರಿಶ್ರಮದಿಂದಲೇ ಅವರು ಕಾನೂನು ಪದವಿ ಎಲ್ಎಲ್ಬಿ ಕೂಡ ಪಡೆದರು. ವಕೀಲರಾಗಿ ಕೆಲವು ವರ್ಷ ಮೈಸೂರಿನಲ್ಲಿ ಅಭ್ಯಾಸ ನಡೆಸಿದರು. ಶಿಕ್ಷಣ ಅವಧಿಯಲ್ಲಿ ಅವರು ಸಾಮಾಜಿಕ ಅನ್ಯಾಯಗಳ ವಿರುದ್ಧವಾಗಿ ಹೋರಾಡುವ ಚಿಂತನೆಗಳನ್ನು ಬೆಳೆಸಿಕೊಂಡರು. ಇದೇ ಕಾರಣದಿಂದ ಮುಂದೆ ರಾಜಕೀಯ ಕ್ಷೇತ್ರವನ್ನು ಆಯ್ಕೆ ಮಾಡಿದರು. ಕುಟುಂಬ ಜೀವನ. ಸಿದ್ದರಾಮಯ್ಯ ಅವರ ಪತ್ನಿ ಪಾರ್ವತಮ್ಮ ಸಿದ್ದರಾಮಯ್ಯ. ಅವರು ಮನೆಯ ಜವಾಬ್ದಾರಿಗಳನ್ನು ನಿಭಾಯಿಸುತ್ತಾ ಸದಾ ಪತಿಯ ಹೋರಾಟಗಳಿಗೆ ಬೆಂಬಲ ನಿಂತಿದ್ದಾರೆ. ಇವರಿಗೆ ಇಬ್ಬರು ಮಕ್ಕಳು. ಒಂದು. ರಾಕೇಶ್ ಸಿದ್ದರಾಮಯ್ಯ ರಾಜಕೀಯದಲ್ಲಿ ಚಟುವಟಿಕೆಯಿಂದಿದ್ದರು. ಆದರೆ ಎರಡು ಸಾವಿರದ ಹದಿನಾರು ರಲ್ಲಿ ಅಕಾಲಿಕವಾಗಿ ನಿಧನರಾದರು. ರಾಕೇಶ್ ಅವರ ಸಾವಿನಿಂದ ಸಿದ್ದರಾಮಯ್ಯ ಕುಟುಂಬಕ್ಕೆ ದೊಡ್ಡ ಆಘಾತವಾಯಿತು. ಎರಡು. ಡಾ. ಯತೀಂದ್ರ ಸಿದ್ದರಾಮಯ್ಯ ವೈದ್ಯರಾಗಿದ್ದರು, ನಂತರ ರಾಜಕೀಯಕ್ಕೆ ಪ್ರವೇಶಿಸಿದರು. ಎರಡು ಸಾವಿರದ ಹದಿನೆಂಟು ರಲ್ಲಿ ವರ್ಣಾಜೆ ಕ್ಷೇತ್ರದಿಂದ ಶಾಸಕರಾಗಿ ಆಯ್ಕೆಯಾದರು. ಕುಟುಂಬದ ಮೇಲೆ ಸಿದ್ದರಾಮಯ್ಯ ಅವರಿಗೆ ಅಪಾರ ಪ್ರೀತಿ. ತಮ್ಮ ಹೆಂಡತಿ ಮತ್ತು ಮಕ್ಕಳಿಗೆ ಸದಾ ಪ್ರೋತ್ಸಾಹ ನೀಡಿದವರು.
ಜೀವನ ಶೈಲಿ. ಸಿದ್ದರಾಮಯ್ಯ ಅವರು ಸರಳ ಜೀವನ, ಉನ್ನತ ಚಿಂತನೆ ಎಂಬ ತತ್ವವನ್ನು ಅನುಸರಿಸುತ್ತಾರೆ. ಅವರು ಜನಪರ ನಾಯಕನಂತೆ ನಡೆದುಕೊಂಡು, ಸಾಮಾನ್ಯ ಜನರೊಂದಿಗೆ ಬೆರೆತು ಹೋಗುವ ಸ್ವಭಾವ ಹೊಂದಿದ್ದಾರೆ. ಅವರ ದೈನಂದಿನ ಜೀವನದಲ್ಲಿ ಆಭರಣ, ಆರ್ಭಟಗಳಿಲ್ಲ. ಅವರು ಸಸ್ಯಾಹಾರಿ ಆಹಾರ ಪ್ರಿಯರು. ಹಳ್ಳಿಯ ಸರಳ ಜೀವನವನ್ನು ಇನ್ನೂ ತಮ್ಮ ಹೃದಯದಲ್ಲಿ ಉಳಿಸಿಕೊಂಡಿದ್ದಾರೆ. ಧಾರ್ಮಿಕ ಆಚರಣೆಗಳಲ್ಲಿ ಹೆಚ್ಚು ತೊಡಗಿಕೊಳ್ಳದಿದ್ದರೂ, ಜನಪರ ಸಂಸ್ಕೃತಿಯ ನಂಬಿಕೆಯನ್ನು ಹೊಂದಿದ್ದಾರೆ. ವೈಯಕ್ತಿಕ ಗುಣಗಳು. ಹಠಮಾರಿ ಪರಿಶ್ರಮಿ, ಬಡತನದಲ್ಲೂ ಓದಿ ದೊಡ್ಡ ಸ್ಥಾನಕ್ಕೆ ಬಂದವರು. ಜನಪರ ನಿಲುವು, ತಮ್ಮ ರಾಜಕೀಯ ಜೀವನದಲ್ಲೂ ಜನರ ಹಿತದೃಷ್ಟಿಯಿಂದ ಕಾರ್ಯನಿರ್ವಹಿಸುತ್ತಾರೆ. ಕುಟುಂಬ ಪರತೆ, ತಮ್ಮ ಹೆಂಡತಿ, ಮಕ್ಕಳು ಹಾಗೂ ಬಂಧುಗಳೊಂದಿಗೆ ಹತ್ತಿರದ ಸಂಬಂಧ ಹೊಂದಿದ್ದಾರೆ. ಸರಳತೆ, ದೊಡ್ಡ ಹುದ್ದೆಗಳಲ್ಲಿ ಇದ್ದರೂ ಸರಳ ಜೀವನ ಶೈಲಿಯೇ ಅವರ ವೈಶಿಷ್ಟ್ಯ. ಸಾರಾಂಶ. ಸಿದ್ದರಾಮಯ್ಯ ಅವರ ವೈಯಕ್ತಿಕ ಜೀವನವು ಹೋರಾಟ, ಪರಿಶ್ರಮ ಮತ್ತು ಕುಟುಂಬ ಮೌಲ್ಯಗಳಿಂದ ಕೂಡಿದೆ. ಬಡತನದಿಂದ ಆರಂಭಿಸಿ, ಶಿಕ್ಷಣ ಪಡೆದು, ಜನನಾಯಕನಾಗಿ ಬೆಳೆದ ಅವರು ಇಂದು ಕರ್ನಾಟಕದ ಜನರ ಹೃದಯದಲ್ಲಿ ಅಚ್ಚಳಿಯದ ಸ್ಥಾನ ಪಡೆದಿದ್ದಾರೆ. ಅವರ ಜೀವನವು ಅನೇಕ ಯುವಕರಿಗೆ ಪ್ರೇರಣೆ.
ಸಿದ್ದರಾಮಯ್ಯನವರು ಕುಡಿಯುವ ಚಹಾದ ಬೆಲೆ ಎಷ್ಟು? ಆಪ್ಷನ್ ಎ ಎಂಬತ್ತು ರೂಪಾಯಿ, ಆಪ್ಷನ್ ಬಿ ಇನ್ನೂರು ರೂಪಾಯಿ, ಆಪ್ಷನ್ ಸಿ ನಲವತ್ತು ರೂಪಾಯಿ, ಆಪ್ಷನ್ ಡಿ ಎಂಟುನೂರು ರೂಪಾಯಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ನಲವತ್ತು ರೂಪಾಯಿ. ಸಿದ್ದರಾಮಯ್ಯನವರು ತಮ್ಮ ಜೀವನ ಶೈಲಿಯಲ್ಲಿ ಸರಳತೆಯನ್ನು ಮೆರೆದವರು. ಅವರು ಸಾಮಾನ್ಯ ಜನರಂತೆ ಹೋಟೆಲ್ ಅಥವಾ ಚಹಾ ಅಂಗಡಿಯಲ್ಲಿ ಕುಳಿತು ಚಹಾವನ್ನು ಸೇವಿಸುತ್ತಾರೆ ಎಂದು ಹಲವು ಬಾರಿ ಮಾಧ್ಯಮಗಳಲ್ಲಿ ಬರೆದಿವೆ. ಕರ್ನಾಟಕದ ಸಾಮಾನ್ಯ ಟೀ ಸ್ಟಾಲ್ಗಳಲ್ಲಿ ಚಹಾದ ಬೆಲೆ ಹತ್ತರಿಂದ ಇಪ್ಪತ್ತು. ಹೋಟೆಲ್ಗಳಲ್ಲಿ ಅಥವಾ ಸ್ವಲ್ಪ ಉತ್ತಮ ರೆಸ್ಟೋರೆಂಟ್ನಲ್ಲಿ ಕುಡಿದರೆ ರುಪೀಸ್ ಇಪ್ಪತ್ತೈದರಿಂದ ನಲವತ್ತು ಆಗುತ್ತದೆ. ಸಿದ್ದರಾಮಯ್ಯನವರು ಹೆಚ್ಚಿನ ವೈಭವ ತೋರದೆ ಸಾಮಾನ್ಯ ಜನರು ಕುಡಿಯುವಂತೆ ಸರಳ ಚಹಾವನ್ನು ಸೇವಿಸುತ್ತಾರೆ. ಅವರು ಈ ಸರಳ ಚಹಾ ಕುಡಿಯುವ ಅಭ್ಯಾಸವು ಜನರಿಗೆ ತಾವು ಜನರ ನಾಯಕರೇ ಎಂಬ ಭಾವನೆಯನ್ನು ಮೂಡಿಸುತ್ತದೆ. ಇನ್ನು ಸಿದ್ದರಾಮಯ್ಯನವರ ಊಟದ ಖರ್ಚು ಬಂದರೆ, ಸಿದ್ದರಾಮಯ್ಯ ಅವರು ಸಾಮಾನ್ಯ ಊಟವನ್ನೇ ಇಷ್ಟಪಡುತ್ತಾರೆ. ಒಂದು ಸಾಮಾನ್ಯ ಊಟದ ತಟ್ಟೆ ರುಪೀಸ್ ಅರವತ್ತರಿಂದ ನೂರು ರೂಪಾಯಿ ನಡುವೆ ಸಿಗುತ್ತದೆ. ಉತ್ತಮ ಹೋಟೆಲ್ನಲ್ಲಿ ಊಟ ಮಾಡಿದರೆ ನೂರೈವತ್ತರಿಂದ ಇನ್ನೂರು ಆಗುತ್ತದೆ. ಸಿದ್ದರಾಮಯ್ಯವರ ಮಾತಿನಂತೆ ಜನರ ಹಣ ವ್ಯರ್ಥ ಮಾಡಬಾರದು, ನಮ್ಮ ಊಟ ನಮ್ಮ ಜವಾಬ್ದಾರಿ, ವೈಭವದ ಅಗತ್ಯವಿಲ್ಲ ಎಂದು ಅವರು ಯಾವಾಗಲೂ ಹೇಳುತ್ತಾರೆ. ಇನ್ನು ಸಿದ್ದರಾಮಯ್ಯನವರ ದಿನನಿತ್ಯ ಬಳಕೆಯ ವಸ್ತುಗಳ ಬೆಲೆ, ಚಪ್ಪಲಿ ಮತ್ತು ಅಥವಾ ಶೂಗಳ ಬೆಲೆ ರುಪೀಸ್ ನಾಲ್ಕುನೂರರಿಂದ ಎಂಟುನೂರು ರೂಪಾಯಿ. ಇನ್ನು ಕೋಟು, ಪ್ಯಾಂಟು, ಶರ್ಟು ಸಾಮಾನ್ಯ ದರ್ಜೆಯ ದರದಲ್ಲಿ ಹೊಲಿಸುವ ಅಭ್ಯಾಸ ಅವರಿಗೆ. ಒಂದು ಶರ್ಟಿಗೆ rupees six hundred to thousand rupees ಆಗುತ್ತದೆ. ಹೆಸರು ಮಾಡಿದ ಹೋಟೆಲ್ಗಳಲ್ಲಿ ಕುಳಿತು ಕಾಫಿ ಕುಡಿಯುವುದಿಲ್ಲ, ಬದಲಿಗೆ ಸಾಮಾನ್ಯ ಟೀ ಅಂಗಡಿಯಲ್ಲಿ ಕುಳಿತು ಚಹಾವನ್ನು ಕುಡಿಯುತ್ತಾರೆ. ಸಿದ್ದರಾಮಯ್ಯ ಅವರ ಸರಳತೆ ನಮಗೆ ಹೇಳಿ ಏನನ್ನು ಹೇಳುವುದೆಂದರೆ, ಅಧಿಕಾರ ಎಂದರೆ ವೈಭವವಲ್ಲ, ಜನಸೇವೆಯೇ ಸಾಧನ. ಚಹಾದ ಬೆಲೆ ಹತ್ತು ಆಗಿರಲಿ ಅಥವಾ ಊಟದ ಬೆಲೆ ನೂರು ಆಗಿರಲಿ, ಸಂತೃಪ್ತಿ ಮನಸ್ಸಿನಲ್ಲಿ ಇರಬೇಕು. ನಮ್ಮ ದಿನನಿತ್ಯ ಜೀವನವನ್ನು ಜನರಂತೆ ನಡೆಸಿಕೊಳ್ಳುವುದೇ ಅವರ ಶಕ್ತಿ. ಹಾಗಾಗಿ ಸಿದ್ದರಾಮಯ್ಯನವರು ಕುಡಿಯುವ ಚಹಾದ ಬೆಲೆ ಎಷ್ಟೆಂದರೆ ನಲವತ್ತು ರೂಪಾಯಿಗಳು. ಸಿದ್ದರಾಮಯ್ಯನವರ ಜೀವನವು ನಮಗೆಲ್ಲ ಮಾದರಿಯಾಗಿದೆ. ಅವರಂತೆ ಬದುಕಬೇಕು ಎನ್ನುವ ಆಸೆ ಎಷ್ಟೋ ಜನಕ್ಕಿದೆ. ಮೋದಿಯವರು ಕುಡಿಯುವ ಚಹಾದ ಬೆಲೆ ಎಷ್ಟು? ಆಪ್ಷನ್ ಎ ಎಂಬತ್ತು, ಆಪ್ಷನ್ ಬಿ ಇನ್ನೂರು, ಆಪ್ಷನ್ ಸಿ ನಲವತ್ತು, ಆಪ್ಷನ್ ಡಿ ಎಂಟುನೂರು. ಈ ಪ್ರಶ್ನೆಗೆ ನೀವು ಸರಿಯಾದ ಉತ್ತರವನ್ನು ಕೊಟ್ಟರೆ ನಿಮ್ಮ ಹೆಸರನ್ನು ಮುಂದಿನ ವಿಡಿಯೋದಲ್ಲಿ ಹೇಳಲಾಗುತ್ತದೆ.
ಇದೇ ರೀತಿಯ ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ.